ಗೈಸ್, ಈ exam ಎಷ್ಟು ತಲೆ ಹಾಳು ಮಾಡುತ್ತೆ ಅಂದರೆ ಒಂದು ತೋರಿಸ್ತೀನಿ ನೋಡಿ. ಎಕ್ಸಾಮ್ಗೆಲ್ಲ ಎಷ್ಟೆಲ್ಲ ಓದ್ದೆ?
ಅಲ್ಲ, ನಮ್ ತೋರು.
ನೀನು ಬರ್ತಿದ್ದೆ ಮಗ.
ತೆಗೀರಿ.
ಇದನ್ನು ಗುಡ್ ಮಾರ್ನಿಂಗ್ ಗೈಸ್, ಸ್ವಲ್ಪ ಬೇಗ ಎದ್ಬಿಟ್ಟಿದ್ದೀವಿ. ಸೊ
ಹ್ಮ್.
ಹೊಟ್ಟೆ ಹಸಿತಿದೆ. ಏನು ಬೆಳಿಗ್ಗೆ 6 ಗಂಟೆ ಹಂಗೆ ಬಂದ್ಬಿಟ್ಟಿದ್ಯಾ? ಮಧ್ಯಾಹ್ನ ಆಗ್ತಾ ಬಂತು.
ಎಷ್ಟಾಯ್ತು ಟೈಮ್? ಎಷ್ಟು?
ಜಾಸ್ತಿ ಏನಿಲ್ಲ, 10 ಗಂಟೆ.
Car car car.
ಮೊನ್ನೆ ಎಲ್ಲ ಖಾಲಿ, ಎಲ್ಲರೂ ಕಾರಿಡಾರ್ ನೋಡಿ ನೋಡಿ ಬೋರ್ ಆಯ್ತು ಅನ್ಸುತ್ತೆ.
ಚಡ್ಡಿ ಮ್ಯಾನ್, ಹೌದು, ಚಡ್ಡಿ ಮ್ಯಾನ್, ಚಡ್ಡಿ ಮ್ಯಾನ್ ಗೈಸ್. ಬುಲೆಟ್ ಡುಗು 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 ಡುಗು. ಇಲ್ಲಿ ನೋಡಿ ಗಾಯ್ಸ್, ಇದಕ್ಕೊಂದು BGM add ಮಾಡಿ ಬಿಡ್ಬೇಕು.
ನಾವು ನೋಡಿ ಗೈಸ್, ತಿಂದು ಖಾಲಿ ಮಾಡಿದ್ವಿ. ನನ್ನ ಸ್ಟೈಲಲ್ಲಿ ಸ್ಪೂನಲ್ಲಿ ತಿಂತಾರೆ ಬ್ರಿಟಿಷ್ ಕಾಲದವರು. ಯಾರು? ನಾನು ಕ್ಯಾಮರಾ ತಿರುಗಿಸ್ತೆ. ಹಾಯ್ ಎಂದ ನೋಡಿ ಗೈಸ್, ಇವಾಗ ಇಡ್ಲಿ ವಡ ತಿಂತಿದ್ದಾನೆ. ಇನ್ನು ಸ್ವಲ್ಪ ಹೊತ್ತು ಬಿಟ್ಟು ಬೇರೆ ತೋರಿಸ್ತೀನಿ. Wait and see. Smile ನೋಡಿ ಗೈಸ್, ಬನ್ಸ್ ತಿಂತವ್ರೆ. ಸಿಂಗಲ್ ಬನ್, ಸಿಂಗಲ್ ಸಿಂಗಲ್. ಈ
ಸಿಂಗಲ್ ಬನ್ಸ್ ಡಿಫ್ರೆಂಟ್ ಆಗಿ ಸೌಂಡ್ ಆಗುತ್ತೆ ಸುಮ್ಮನೆ.
ಎಂತಾಗುತ್ತೆ ಹೇಳಿ ಹೇಳಿ.
ಎಂತಿಲ್ಲ.
ನೋಡಿ ಗೈಸ್, ನಾನು ಟೀ ಕುಡಿತಿದ್ದೆ, ಅದು ಚೆನ್ನ ಕಾಫಿ ಕುಡಿತಿದ್ರು, ಚಳಿ ಆಗ್ತಿತ್ತಂತೆ. ಯಾರು ಕಾಫಿ ಚೆನ್ನಾಗಿದೆಯಾ? ತಿಂಡಿ ಚೆನ್ನಾಗಿದೆಯಾ?
ಚೆನ್ನಾಗಿದೆ.
ಮತ್ತು ನಮ್ಮ ವೀಕ್ಷಕರಿಗೆ ಏನು ಹೇಳ್ತೀರಾ?
ಮಧ್ಯಾಹ್ನ ನಂತರ ಗುಡುಗು ಮಿಂಚು ಬರ್ತದೆ.
ಮುಂದೆ ಹಾಂ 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 ಅಣ್ಣ ನೋಡಿ, ಏನು ಕಮ್ಮಿ ಮಾಡಿದ್ರು ಮೆಸೇಜ್ ಕಮ್ಮಿ ಮಾಡಲ್ಲ.
ಸರ್ಚ್ ಮಾಡಿ ನೋಡು. ಹಾ,
ಆಹಾ.
ಈ ರೋಡಿಂದ ಸಹ ರೂಮಿಗೆ ಹೋಗ್ಬೋದು. ಎರಡೆರಡು ಮೂರ್ ಮೂರ್ ರೋಡ್ ಉಂಟು ಗೊತ್ತಾ? ಸೂಪರ್.
Hello guys, mark release ಆಗ್ತಿದೆ ನೋಡಿ. ಹಲೋ ಕಮ್ಯುನಿಟಿ, ಕಮ್ಯುನಿಟಿ ಅಂದರೆ ಕಮ್ಯುನಿಟಿ, ಕಮ್ಯುನಿಟಿ ಅಂದರೆ ಕಮ್ಯುನಿಟಿ ಅಷ್ಟೇ. ಓದ್ಬೇಕಷ್ಟೇ ನೀವು ಅಷ್ಟೇ. ಹಾಂ, ಇಂಪಾರ್ಟೆಂಟ್ ಕ್ವಶನ್ಸ್ ಬೇಕಾ? ಅಣ್ಣ ಹೇಳ್ತಾನೆ. ಅಣ್ಣ
ನನ್ಗೆ ಗೊತ್ತಿಲ್ಲ.
ಅದು ನಿನ್ನೆ ಓದಿದ ಮಗ. ಹಾಂ ಅಣ್ಣ ಗಾಯ್ಸ್, ಎಂತ ಗೊತ್ತಿತ್ತಾ ಗಾಯ್ಸ್, ನಾವು ಓದಿ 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 ನಾವಿಲ್ಲಿ ಓದ್ತೀವಂತ ಇನ್ನೊಬ್ರು ನಮ್ಮ ಜೊತೆ ಜಾಯ್ನ್ ಆಗ್ತಿದ್ದಾರೆ ಗಾಯ್ಸ್. ಈಗ ಅವ್ರನ್ನ ಕರ್ಕೊಂಬರಕ್ಕೆ ಹೋಗೋಕ್ಕಿದೆ. ನನಗೆ ಓದಿ ಓದಿ ತುಂಬ ತಲೆನೋವು ಸ್ಟಾರ್ಟ್ ಆಯಿತು. ಆ್ಯಕ್ಚುಲಿ ಹೇಳಬೇಕು ಅಂದರೆ ಏನು ಓದೋದಂತಲೇ ಗೊತ್ತಾಗ್ತಿಲ್ಲ. ಓದಿದ್ನ ಓದಿ ಓದಿದ್ನ ಓದಿ ಏನಂತಲೇ ಗೊತ್ತಾಗ್ತಿಲ್ಲ. ಅದರಲ್ಲಿ ನಮ್ಮದು ಸರ್ ಒಬ್ಬರು ಬಂದುಬಿಟ್ಟು ಫುಲ್ಲು ಒಂದು ರೌಂಡ್ ಓದ್ಕೊಂಡ್ಬಿಟ್ಟು ಹೆಂಗಿದ್ದಾರೆ ನೋಡಿ. ಆರಾಮಾಗಿದ್ದೆ ನಾನು ಇಲ್ಲಿ ತನಕ. ಹಾಯ್ ಹೇಳು ಮಗ, ಹಾಯ್ ಹೇಳು ಸಬ್ಸ್ಕ್ರೈಬರ್ಸ್ಗೆ ಒಂದೆರಡು ಮಾತು.
ಹ್ಞೂ. ಹಾಯ್.
ಅಣ್ಣ ಫುಲ್ ನಾಚಿಕೆ ಇಲ್ಲ ಅವನೇ, ಅಣ್ಣೆ ನಾಚಿಕೆ ಅಲ್ಲ ಅದು.
ಇಲ್ಲ, ನಾಚಿಕೆ ಅಲ್ಲ. ಇದು ChatGPT ಕೈ ಕೈ ಕೊಡ್ತು.
ಕೈ ಕೊಡ್ಬೇಡ, ಕಾಲಿಗೆ ಕೊಡು. ಹ್ಞೂ
ಬರ್ತಿಲ್ಲ ಬ್ರೋ. ಬಂತು, ಅವಾಗ ಬಂತೆಲ್ಲ.
ಹಾಂ ಹಾಂ, ಎಂತ ಮಗ ಎಂತಂತ ಈಗ ಒಬ್ಬರು
ಹ್ಞೂ. ChatGPT ಓದಿ.
ಓ ಟೆಕ್ನಾಲಜಿಯಾ ಅಣ್ಣ ಫುಲ್ ಟೆಕ್ನಾಲಜಿ ಯೂಸ್ ಮಾಡ್ತಾವ್ರೆ, ನಮ್ಗಂತೂ ಗೊತ್ತಾಗ್ತಿಲ್ಲ.
ಎಸ್.
Health planning in India is the planning of India by the health. Okay, then
Then ಎಂತ then ಅನ್ನಿ then.
ಇದರಲ್ಲೆಲ್ಲ health problem, health problem, health problem ಅದೇ ಉಂಟು ಕಣ. ಎಷ್ಟು ಹೆಲ್ತ್ ಪ್ರಾಬ್ಲಮ್ ಗೈಸ್ ನಮ್ಮ ಇಂಡಿಯಾದಲ್ಲಿ ತುಂಬ ಹೆಲ್ತ್ ಪ್ರಾಬ್ಲಮ್ ಇದೆ. ಸೊ ನಾವೇನು ಮಾಡಬೇಕು ಅಂದರೆ ಈ ಹೆಲ್ತ್ ಪ್ರಾಬ್ಲಮ್ ಬಿಟ್ಬಿಡ್ಬೇಕು. ಏನಕ್ಕೆ ಸುಮ್ಮನೆ ತಲೆ ಕೆಡಿಸ್ಕೊಳ್ಳೋದು ನಾವು ಸುಮ್ಮನೆ ಅಲ್ದಿದ್ರು ಅದೇ.
New chat. Health.
ಓ then ಇದು 5 years plan, it's too much important. Okay, ಯಾವುದಾದ್ರು ಒಂದು ಬರ್ಬೋದು, ಯಾವ್ದು ಬೇಕಿದ್ರು ಓದ್ಕೊಳ್ಳಿ, ನಿಮ್ಗೆ ಬಿಟ್ಟಿದ್ದು. Then ಬೇರೆ ಎಂತೈತೆ ಮಗ? Yeah, WHO. WHO means World Health Organization.
World Health Organization.
Okay, according to the WH ಅಲ್ಲ, ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಹಂಗಂತ ಸ್ಟಾರ್ಟ್ ಮಾಡಿ ಗಾಯ್ಸ್. ಆಮೇಲೆ ನಿಮ್ಗೆ ಏನು ಬರುತ್ತೆ ಅದನ್ನು ಬರೀರಿ ಗಾಯ್ಸ್. Then ಇನ್ನೊಂದು important, community is a community. Okay, it's a community, that's it. ಆಮೇಲೆ ಸ್ವಲ್ಪ ಸ್ವಲ್ಪ ಓದಾದ್ಮೇಲೆ ನಮ್ಗೆ ನೆನಪಾದ್ಮೇಲೆ ಹೇಳ್ತೀವಿ ಗೈಸ್, ಓಕೆನಾ? ತುಂಬ ಹೆವಿ ಆಗ್ತಿದೆ. Okay, see you soon back. ಅಣ್ಣ ಟೆಕ್ನಾಲಜಿ ಯೂಸ್ ಮಾಡ್ತಾವ್ರೆ ಓದೋಕ್ಕೆ. ಯಾವ್ದು ಓದ್ತಿದ್ದೆ ಮಗ?
Health problems in India.
Show me. Oh really?
ಅಲ್ಲ, ಮೇಲ್ ಮೇಲೆ ಓದ್ಕೊಂಡು ಹೋಗಕ್ಕೆ ಏನಾಗುತ್ತೆ?
ನೀವು ಬಿಡಿ ಅಣ್ಣ, ಒನ್ ಅಟೆಂಪ್ಟ್.
Health system in India. ಹಾಂ, ಅಣ್ಣ ಒಂದು ಪಾಯಿಂಟ್ನೇ ತಲೆಯಲ್ಲಿ ಹಾಕಂಡ. ಹಾಂ, ಅದನ್ನು ಒಗ್ಗರಣೆ ಮಸಾಲೆ ಎಲ್ಲ ಹಾಕಿ ಬರಿತಾನೆ ನಾಳ್ದು ಎಕ್ಸಾಮಿಗೆ. ಹಾಂ, ಅಣ್ಣನ ಸ್ಟೈಲ್ ಹೇಳ್ತೀನಿ ಗೈಸ್ ನೋಡಿ. ಇದು exam ಪೇಪರ್ ಅಂತ ಅನ್ಕೊಳ್ಳಿ, ಇವಾಗ ಅನ್ಕೊಳ್ಳಿ ನೀವು exam ಪೇಪರ್ ಇದು ಆಯಿತಾ. ಇಲ್ಲಿ ಬರೆಯೋಕ್ಕೆ ನಮಗೆ ಪೆನ್ ಇಟ್ಕೊಂಡು ಇಲ್ಲಿ ಬರೆಯೋಕ್ಕೆ ತಾನೆ. ಅಣ್ಣಂದು ಇಲ್ಲಿ ಅರ್ಧ ಲೈನ್, ಇಲ್ಲಿ ಅರ್ಧ ಲೈನ್, ಇಷ್ಟು ಚಿಕ್ಕದ್ರಲ್ಲಿ ಬರಿತಾನೆ ಅಣ್ಣ. ಏನು ಬರಿತಾನಂದರೆ ಕವಿ ಕವನ ಸಮೇತ ಆ ಥರ ಬರೆಯಲ್ಲ, ಆ ಥರ ಬರಿತಾನೆ ಅಲ್ಲಣ್ಣ.
ಹ್ಞೂ
ಕ್ರಿಯೇಟರ್
ಬಿಗ್ ಬ್ರೈನ್.
ನೋ ಬ್ರೈನ್ ಒಳಗೆ ಬ್ರೈನ್. ಓಕೆ ಗೈಸ್, ಓದ್ತಿದ್ದೀವಿ, ಡಿಸ್ಟರ್ಬ್ ಮಾಡಬೇಡಿ, ಸ್ವಲ್ಪ ಸ್ವಲ್ಪ ನೀವು ಓದಿ ಆಯಿತಾ.
ಡಿಸ್ಟರ್ಬ್ ಅವ್ರು ಮಾಡ್ತಿಲ್ಲ, ನೀವೇ ವಿಡಿಯೋ.
ಇಲ್ಲ ಗೈಸ್ ನೋಡಿ, ನಮ್ಮನ್ನು ನೀವು ಇನ್ಸ್ಪಿರೇಷನ್ ಆಗಿ ತಗೊಳ್ಳಿ ಆಯಿತಾ.
ಎಂತೆಂತಾಗಿ
ಇನ್ಸ್ಪಿರೇಷನ್ ಮೋಟಿವೇಶನ್ ಆಗಿ ತಗೊಳ್ಳಿ ಗೈಸ್, ಮೋಟಿವೇಶನ್ ಆಗಿ. ಹಾಂ, ಏನೋ ಸ್ವಲ್ಪ ಆ ಕಡೆ ಈ ಕಡೆ ಆಗುತ್ತೆ, ಏನು ನೀವು ಅಷ್ಟೇ ನಾವು ಇಷ್ಟೇ ಅಷ್ಟೇ ಅಷ್ಟಕ್ಕಷ್ಟೇ.
ಕಸ್ ಕಸ್
ಮಮ್ಮಿ ಕಸ್ಕಸ್ ಕೆಪುಲಪ್ ಎಂತ ಕೆಪುಲಮ್, ಹಾಂ ಸ್ಪೆಕ್ಯುಲಮ್.
ಸ್ಪೆಕ್ಯುಲಮ್. ಹಾಂ,
ಚಂದ ಇದೆ ಸಾಂಗ್. ಯಾವ ಮೂವಿದಣ್ಣ? ಕಾಪಿರೈಟ್ ಬರುತ್ತಾ ಅಂತ ಗಾಯ್ಸ್. ಈಗ ಒಬ್ರನ್ನ ಕರ್ಕೊಂಬರ್ತೀನಿ ರೂಮಿಗೆ, ನೋಡ್ತಾರೆ ಗಾಯ್ಸ್, ಕಂಟಿನ್ಯೂ.
ಎಂತ ಬರಲ್ಲ, ಕಾಪಿರೈಟ್ ಬರಲ್ಲ, ಏನು ಬರಲ್ಲ. ಸಾಂಗ್ ಯಾಕೆ ಇದು?
ಗಾಯ್ಸ್ ಏನಾದ್ರು ಹೇಳಿ ಗಾಯ್ಸ್ ಇವರಿಗೆ. ಬ್ಯಾಡಲ್ಲಿ, ಕಾಪಿರೈಟ್ ಬರುತ್ತಲ್ಲಿ ಗಾಯ್ಸ್.
ಕಾಪಿರೈಟ್ ಬರಲ್ಲ.
ಎಂತ ಗೊತ್ತಿತ್ತ ಗಾಯ್ಸ್, ಏನು ಮಾತಾಡ್ಬೇಕಂತ ಗೊತ್ತಾಗ್ತಿಲ್ಲ. ಒಂದೆರಡು ನೀವೇನಾದರೂ ಹೇಳಿ ಗಾಯ್ಸ್, ಕಮೆಂಟ್ ಮಾಡ್ರಲ್ಲಿ, ಕಮೆಂಟ್ ಮಾಡಿ. ಏನಕ್ಕೆ ಪರ್ಸ್ನಲ್ ಮೆಸೇಜ್ ಹಾಕಿ ಡಬ್ಬ ಥರ ಆಗಿದೆ, ಚೆನ್ನಾಗಾಗಿದೆ ಅಂತೆಲ್ಲ ಒಪಿನಿಯನ್ ಕೊಡ್ತೀರಾ, ಕಮೆಂಟ್ ಹಾಕಿ. ಅಲ್ಲ ಅಣ್ಣ, ಏನಾದರೂ ಹೇಳೋಣ?
ಎಲ್ಲ ಎಲ್ಲ ನೀವೇ ಹೇಳ್ತಿದ್ದೀರ, ಇನ್ನು ನೆಕ್ಸ್ಟ್ ಬರುತ್ತೆ ನೋಡಿ ಒಂದೊಂದು ಕಮೆಂಟು.
ಇಲ್ಲ ಇಲ್ಲ, ನೀ ಹೇಳ ಹೇಳ,
ಹ್ಞೂ, ಎಂತ ಹೇಳಬೇಕು?
ಸ್ವಲ್ಪ ಮಾತಾಡಲಿ.
ಹಾಂ, ಹಲೋ.
ಅಣ್ಣ ಮುಗಲ್ನಾಗೆ ಸಂಜೆ ಆದರೆ ಫುಲ್ ಕಟ್ ಮಾಡ್ತಿ.
ಕಟ್ ಮಾಡಿ, ಅದು ಫುಲ್ಲು ತೆಗಿಬೇಕು.
ಆಯ್ತು, ಮತ್ತೆ ಮುಂದೆ
ಅಲ್ಲಿಂದ ಇಲ್ಲಿವರೆಗೂ ತೆಗಿಯೋದೆ.
ಮುಂದೆ ಮುಂದೆ
ಹ್ಞೂ,
ಗಾಯ್ಸ್ ಟೈಮ್ ಬಂದುಬಿಟ್ಟು ಎಷ್ಟಿದು? 14 ಅಂದರೆ 2:15 ಗಾಯ್ಸ್, 2:15. ನಮ್ಮದು ಕೊಪ್ಪದಿಂದ ಇವಾಗ ಒಬ್ಬ ಸುಂದರಾಂಗ ಜಾಣ ಬರ್ತಾವನೆ,
ಎಸ್.
ಸುಂದರಾಂಗ ಜಾಣ ಬರ್ತಾನೆ. ಅವನಿಗೆ ಓದ್ಬೇಕಂತ ಇಲ್ಲಿ ಬಂದು ನಮ್ಮನ್ನೆಲ್ಲ ನೋಡಿಬಿಟ್ಟು ಫುಲ್ ಮೋಟಿವೇಶನ್ ಆಗಿಬಿಟ್ಟಿದ್ದಾರೆ ಅವರೆಲ್ಲ. ಬರ್ತಿದ್ದಾರೆ ಓದೋಕ್ಕೆ.
ಅವಾಗ ಇನ್ನೊಂದು ಹೇಳಿದ್ರಲ್ಲ, ಅದು ಹೇಳಿ.
ಎಂತ ಇನ್ಸ್ಪಿರೇಷನ್ ಗಾಯ್ಸ್, ಇನ್ಸ್ಪಿರೇಷನ್ ಅಷ್ಟೇ. ಅದು ಹೇಳಕ್ಕೆ ಬರಲ್ಲ ಅಂತ ಇವನು ನನಗೆ ಇದು ಮಾಡ್ತಾನೆ ಗಾಯ್ಸ್, ಫುಲ್ ಇದು ಟೀಸ್ ಮಾಡ್ತಾರೆ.
ಎಂತ? ಹ್ಞೂ,
ಮತ್ತು ನಾವು ನೋಡೋಕ್ಕೆ ಚೆನ್ನಾಗಿದ್ವಿ ಗಾಯ್ಸ್ ಇಬ್ಬರು.
ನಾಚಿಕೆ ಏತಕ್ಕೆ ರಂಗ ನಿನಗೆ, ಓ ಓ ನಿನ್ನ ಮುಗುಳು ನಗೆ ಸ್ವಲ್ಪ ತೋರ್ಸಲ್ಲ ಅಭಿಮಾನಿಗಳು. ಗಾಯ್ಸ್, ಯೂಟ್ಯೂಬ್ ರಿಲೀಸ್ ಆಗಿದ್ದರಿಂದ ಆರಿಷ ನಂಗೆ ಫುಲ್ ಫ್ಯಾನ್ ಬಂದ್ಬಿಟ್ಟವ್ರೆ. ಫ್ಯಾನ್ ಮೇಲೆ ಫ್ಯಾನ್, ಎಸಿನೇ ಬೇಕಾಗಿಲ್ಲ ಇವಾಗ. ಒಂದು ನಿಮಿಷ, ವೀಡಿಯೋ ಆನ್ ಆಗಿದೆ, ಆನ್ ಆಗಿದೆ, ಆನ್ ಆಗಿದೆ. ಡೌಟ್ ಇತ್ತು ವೀಡಿಯೋ ಆನ್ ಆಗಿದೆ ಇಲ್ವಾ ಅಂತ. ಒಂದ್ಸತಿ ಆಗಿತ್ತು ಗೈಸ್, ಫುಲ್ ಹಿಂಗೆ ಇಟ್ಕೊಂಡು ಫುಲ್ ಮಾತಾಡಿದ್ದೆ, ವೀಡಿಯೋನೇ ಆನ್ ಆಗಿರಲಿಲ್ಲ. ಅಣ್ಣ ಕಾಪಿರೈಟ್ ಬರೆಸ್ತಾನೆ ಗ್ಯಾರಂಟಿ, ಮ್ಯೂಸಿಕ್ ಹಾಕಿ ಹಾಕಿ.
ಗೈಸ್, ಈ exam ಎಷ್ಟು ತಲೆ ಹಾಳು ಮಾಡುತ್ತೆ ಅಂದರೆ ಒಂದು ತೋರಿಸ್ತೀನಿ ನೋಡಿ. ಈ ಪಾರ್ಟಿ ರೋದನೆ ಕೊಡುತ್ತೆ ಗೈಸ್. ಹಾಂ, ಈ ಬಿಸಿಲಲ್ಲಿ ಮಧ್ಯಾಹ್ನ ಈ ಥರ ವೇದನೆ ಇದೆಲ್ಲ ಬೇಕಾ ಗೈಸ್? ಇದು ಕೇವಲ ಎಕ್ಸಾಮಿಂದ ಮಾತ್ರ ಸಾಧ್ಯ ಗೈಸ್. ನೋಡಿ ಗೈಸ್, ಪಾಪ ನಮ್ಮ ಹುಡುಗ ಬಿಸಿಲು ಅಂತ ಅಲ್ಲ, ಚಾರ್ಜಿ ಬಿಟ್ಟಿಟ್ಕೊಂಡು ಹೆಂಗೆಲ್ಲ ಓದ್ತಾನೆ, ಹೆಂಗೆಲ್ಲ ಸರ್ಕಸ್ ಮಾಡ್ತಾನೆ ಪಾಪ. ನೀವು ಎಕ್ಸಾಮ್ನ exam ಆಗಿ ನೋಡಿ, ಬೇರೆ ಥರ ನೋಡಬೇಡಿ, ಹಿಂಗಾಗ್ತೀರಾ. Okay guys, thank you. ಒಬ್ಬನೇ ಹೋಗ್ತಿದ್ದೀನಿ, ಬರಬೇಕಾದ್ರೆ ಇನ್ನೊಬ್ಬರು ಬರ್ತಾರೆ, ವೆಯ್ಟ್. ಅಣ್ಣ ಬಂದವನೇ, ಅಣ್ಣ ಹೆಂಗೆ ಬಂದವನಂದರೆ ಕೈ ನೋಡಿ ಗೈಸ್, ಬುಕ್ಕು ನೋಡಿ ಗೈಸ್, ಬುಕ್ಕು ಓದ್ಕೊಂಡೇ ಬಂದವನೇ ಬಸ್ಸಿಂದ. ಲಗೇಜ್ ಬೇರೆ ಇದೆ, ನಮಗೇನೋ ತಗೊಂಬಂದವನೇ ಅಣ್ಣ. ಮತ್ತೆ ಔಡೂಡು ಫೈನ್. ಬುಕ್ ನೋಡಿದ್ರೆ ಗೊತ್ತಾಗ್ತಿದೆ ಚೈಲ್ಡ್ ಹೆಲ್ತ್. ಅಯ್ಯೋ, ಬೇರೆ ಸಬ್ಜೆಕ್ಟ್ ಓದಿದೆಯಲ್ವಾ? ಓದಿದೆಯಲ್ಲ, ಬಾ ಬಾ, ಕುಕ್ಕುರ್ ಕುಕ್ಕುರ್ ಬಾ. ನೋಡಿ ಗಾಯ್ಸ್, ಇನ್ನೊಬ್ರು ಬಂದರು ನಮ್ಮ ರೂಮಿಗೆ, ಒಬ್ಬೊಬ್ಬರೇ ಬರ್ತವ್ರೆ. ಕೂತ್ಕೊಳ್ಳ. ಹಾಂ, ನಾವಿವಾಗ ರೂಮಿಗೆ ಹೊರಟ್ರಿ. ಅಣ್ಣ ಬಂದಾನೆ. See in the room guys, bye bye guys. Guru ಬಂದ ಗೈಸ್, ಗುರು is back. ನಮ್ಮ ರೂಮ್ ನಂಬರ್ 203 ಗೈಸ್. 203ರಲ್ಲಿ ಇದು Harish guys. Hi bro, what's up?
ಹಾ ಬರೋ.
ಅಣ್ಣ ಬಂದ.
ಅಬ್ಬಾ.
हाँ अम्मी, मेरे पास चाबी है, तुम सो जाना।
ಅಣ್ಣ.
I'll see you soon.
ಶೇ
ಇವ್ರು ಎಂತಕ್ಕೆ ಈ ತರ ಮಾಡ್ತಾರೆ ಮಾರ್ರೆ?
ನಾನಾ?
ಈಗ ನೆಮ್ಮದಿ ಆಗೋದು.
ಗೈಸ್, ಈ ಥರ ನೆಮ್ಮದಿ ಆಗಿರ್ಬೇಕು ಗೈಸ್.
ಹೌದು ಮಾರ್ರೆ.
ಈ ಥರ ಬೈಗಳೆಲ್ಲ ತಿನ್ಬಾರ್ದು ಗೈಸ್. ಇದ್ರೆ ಗುರು ಫುಲ್ ಕೋಲ್ಡ್ ಗೈಸ್, ಊರಲ್ಲಿ ಕಫ ಆಗ್ಬಿಟ್ಟಿದೆ ಅವನಿಗೆ. ಇಲ್ಲಿ ಇನ್ನು ಬಿಸಿ ನೀರು ಮಾಡಿಕೊಡ್ತೀವಿ, ಗ್ಯಾಸ್ ಇಲ್ಲ ಮಾತ್ರ.
ಅದು ನಾಳೆ ಬರುತ್ತಂತ.
ನಾಳೆ ಬರುತ್ತೆ
ಅದೇ.
ಗಾಯ್ಸ್. ಎಂತ ಗೊತ್ತಿತ್ತ ಗಾಯ್ಸ್, ಓದೋ ಟೈಮಲ್ಲೆಲ್ಲ ಇಂಥದ್ದೆಲ್ಲ ತೆಗೆಸ್ಕೊಡ್ತಾರೆ ಗಾಯ್ಸ್. ನೋಡಿ ಗಾಯ್ಸ್, ಅಣ್ಣ ಹಾಯ್. ನೋಡಿ ಗಾಯ್ಸ್, ಧೂಮ್ ಚಕ ಧೂಮ್ ಚಕ ಧೂಮ್ ಧೂಮ್ ಧೂಮ್.
ತುಂಬ ಅಷ್ಟೇ.
ಅಣ್ಣ ನೋಡಿ ಊರಿಂದ ಬಂದು ಗಮ್ಮೆಲ್ಲ ಇಟ್ಕೊಂಡು ಏನೇನೋ ಮಾಡ್ತಾವನೆ.
ಅವನು ಮನದಾಳದ ಮಾತು ಹೇಳ್ಬೇಕಾ? ಇವರೊಂದು ಎಂತ ಮರ ಬಂದವ್ರಿಗೆ ಮಲ್ಗಕ್ಕೂ ಬಿಡಲ್ಲ, ಹೆಂಗಿದಾರೋ ಹಂಗೆ ತೋರಿಸ್ತಿದ್ರು.
ಅಣ್ಣ ಏನೋ ಹೇಳ್ತಾವನೆ.
ಅವ್ರಿಗೆ ಕೇಳಿಸ್ಲಿಲ್ವಾ?
ಇಲ್ಲ
ಹಾಗಾದ್ರೆ ಕೈ ಕೊಟ್ಟು.
ತಗ ತಗ.
ನಿಮಗೆ ಕೇಳಲಿಲ್ಲ ನಾನು, ಇವರಿಗೆ ಮಾತ್ರ.
ಏನೋ ಇದೆ ಹಾಯಾಗಿದೆ ಇಲ್ಲ. ಏ what is this? ನೋಡಿ ಗಾಯ್ಸ್, ಹರೀಶ್ ಇದು ಗಿಫ್ಟ್.
ಹರೀಶಿದ ಗಿಫ್ಟ್ ಅಂದಾಡ್ತುಂಟು.
ಇಲ್ಲ ಇಲ್ಲ, ಅದು ಕಾಣಿಸ್ತಿರ್ಲಿಲ್ಲ. ನೋಡಿ ಗಾಯ್ಸ್ ಇಟ್ಕೋ. ಹಾಂ, ಅಣ್ಣ ರಿಪೇರಿ ಮಾಡ್ತಾವ್ರೆ ಓದೋದು ಬಿಟ್ಟು ಬಂದು ಬಂದು.
ಅಯ್ಯೋ, ಇದು ಹೋಯ್ತಾ?
ಯಾವುದು?
ನಮ್ಮನ್ನು ನೋಡಿದರೆ ನಿಮ್ಗೆ ಏನಿಸ್ತಿದೆ ಕಮೆಂಟ್ ಮಾಡಿ ಪ್ಲೀಸ್.
ಸದ್ಯಕ್ಕೆ ಯೂಟ್ಯೂಬ್ ಬ್ಯಾಡಿತ್ತ ಅನ್ನಿಸ್ತಿದೆ.
ಅದೇ ಮುಗಿಸ್ಕೊಂಡು, exam ಮುಗಿಸ್ಕೊಂಡು ಮಾಡ್ಬೋದಿತ್ತ.
ನೋಡಿ ಗೈಸ್, ಸ್ಟಾರ್ಟಿಂಗ್ ಇದೆಲ್ಲ ನೀವು ಫೇಸ್ ಮಾಡಲೇಬೇಕಾಗುತ್ತೆ. ಇದೆಲ್ಲ ನೀವು ಫೇಸ್ ಮಾಡದಿದ್ರೆ
ಅವರಲ್ಲ ಅವರಲ್ಲ, ನೀವು.
ಅವರಲ್ಲ, ನೀವು.
ಅದು ನಾನು ಇದೆಲ್ಲ ಫೇಸ್ ಮಾಡಲೇಬೇಕಾಗುತ್ತೆ. ಫೇಸ್ ಮಾಡದಿದ್ರೆ ಲೈಫಲ್ಲಿ ಏನು ಸಾಧನೆನೇ ಮಾಡೋಕ್ಕಾಗಲ್ಲ ಗ್ಯಾರಂಟಿ. ಇದನ್ನು ಮ್ಯಾಮ್ ಅವ್ರು ನೋಡಿದರೆ ಗ್ಯಾರಂಟಿ ಸಾಧನೆ ನಿಲ್ಲಿಸ್ತಾರೆ, ಎಲ್ಲ ಗೊತ್ತು. ಎಡಿಟ್ ನಾನೇ ತಾನೇ ಮಾಡೋದು.
ಕಟ್ ಮಾಡಕ್ ಹೋಗ್ಬೇಡಿ, ಎಲ್ಲ.
ಗೈಸ್ ಎಂತ ಗೊತ್ತಾ, 25ನೇ ತಾರೀಕು ಮಾರ್ಕ್ ಮೂವಿ ರಿಲೀಸ್ ಆಗ್ತಿದೆ, ನೋಡ್ಕೊಂಬನ್ನಿ ಅಷ್ಟೇ.
25? 25ಕ್ಕಾ?
ನಾನು ಎಷ್ಟು ಹೇಳಿದ್ದೆ ಮತ್ತೆ ಮತ್ತೆ ಪುನಃ ಕೇಳ್ತೀಯ?
25.
ಹಾಂ, 25 ಗೈಸ್.
ಹಾಂ,
ಹಾಂ
ಯಾವ ಬ್ಯಾಡ.
ಗುರು, ಮತ್ತೆ ಊರಲ್ಲಿ ಚಳಿ ಹೆಂಗಿದೆ? ಒಂದೆರಡು ಮಾತು. ಚಳಿ ತುಂಬ ಇದೆಯಾ ಕಮ್ಮಿ ಇದೆಯಾ ಅಂತ ಹಂಗೆ.
ಹಾಂ, ಚಳಿ ಜಾಸ್ತಿ ಇದೆ.
ಜಾಸ್ತಿ ಜಾಸ್ತಿ ಇದೆಯಂತೆ. ಮತ್ತೆ ಹಾಂ, ಚಿಕ್ಕಮಗಳೂರು ಕೊಪ್ಪ ತಾನೆ?
ಚಿಕ್ಕಮಂಗ್ಳೂರಲ್ಲ ನಮ್ಮದು. ಅದೇ.
ಮತ್ತೆ ಎಕ್ಸಾಮ್ಗೆಲ್ಲ ಎಷ್ಟೆಲ್ಲ ಓದ್ದೆ?
ಅಲ್ಲ, ನಮ್ದವರು
ನೀನು ಬರ್ತಿದ್ದೆ ಮಗ.
ತೆಗೀರಿ
ಇದನ್ನು ಮತ್ತೆ
ತೆಗೀರಿ.
ಇಂಟ್ರೋಗೆ ಹಾಕ್ತಿ, ಸ್ಟಾರ್ಟಿಂಗೆಲ್ಲ ಹಾಕ್ಬಿಡ್ತೆ. ಆಮೇಲೆ
ಏ ತೆಗೀರಿ ಮಾರ್ರೆ.
ಎಕ್ಸಾಮಿಗೆಲ್ಲ ಓದ್ದಾ?
ಎಕ್ಸಾಮಿಗೆ ಓದಿಲ್ಲ ಅಲ್ಲ.
ಹಾಂ, ತುಂಬ ಡೌಟ್ ಇತ್ತಾ? ಶಿಮಿಲ್ ಬ್ರೋ ಅಂತ ಒಬ್ರು ಇದ್ದಾರೆ, ಅವ್ರಿಗೆ ಕಾಲ್ ಮಾಡಿ ಡೌಟ್ ಎಲ್ಲ ಕ್ಲಿಯರ್ ಮಾಡ್ತಾನೆ.
ಡೌಟ್. ಹಾಂ, ಇವತ್ತು ಸಂಜೆ ಕಾಲ್ ಮಾಡೋದು.
ಅವರಿಗೂ ಕಾಲ್ ಮಾಡಿ, ಟೀಚಿಂಗ್ ಎಲ್ಲ ಒಳ್ಳೆ ಹೇಳ್ಕೊಡ್ತಾರೆ.
ಕೂರ್ತಾ ಕೂರ್ತಾ ಶಿಮಿಲಿಂದ ಇನ್ಸ್ಟಾಗ್ರಾಮ್ ID ಕೆಳಗೆ ಮೆನ್ಷನ್ ಮಾಡ್ತಾರೆ ನೋಡಿ.
ಶಿಮಿಲ್ ಅವರಿದ್ದಾರೆ, ಅವರು ಶಿಮಿಲಿದ್ದು ಟೆಟ್ಟನ್ ಇದು ಇನ್ಸ್ಟಾಗ್ರಾಮ್ ID ಕೆಳಗಡೆ ಮೆನ್ಷನಲ್ಲೇ ಆಗುತ್ತೆ, ಅದನ್ನು ಫಾಲೋ ಮಾಡಿ. ಅವ್ರು ಹೇಳ್ಕೊಡ್ತಾರೆ, ಮೆಸೇಜ್ ಹಾಕಿ ಅವ್ರು DM ಮಾಡಿದರೆ ಎಲ್ಲ ಹೇಳ್ಕೊಡ್ತಾರೆ.
ಫಾಲೋ ಮಾಡೋದಲ್ಲ, ಮೆಸೇಜ್ ಹಾಕಿ ಸರ್, followers ಸುಮಾರು ಆಗ್ತಾರೆ.
ಇವಾಗ ಸದ್ಯಕ್ಕೆ ಫಸ್ಟ್ ಇಯರ್ ಕ್ಲಾಸನ್ನು ಅಟೆಂಡ್ ಮಾಡ್ತಿದ್ದಾರೆ ಅವರು. ಫಸ್ಟ್ ಇಯರ್ಸ್ ಫುಲ್ ಕೋಚಿಂಗ್ ಕೊಡ್ತಿದ್ದಾರೆ. ಈಗ ಸೆಕೆಂಡ್ ಇಯರ್ಸಿಗೆ ನಿಮಗೆ ಕೋಚಿಂಗ್ ಕೊಡ್ತಾರೆ. ಆಮೇಲೆ ಅವನು ಓದ್ತಾನಂತೆ ಅವನು.
ಎಂಡ್ ಹಾ ಗೈಸ್, ಇದು ಯಾರಿಗಾದ್ರೂ ಡ್ರಾಯಿಂಗ್ ಕಲಿಬೇಕಂತ ಇದ್ರೆ ಸಹ ಒಳ್ಳೆ ಸಗದಾಗಿ ಡ್ರಾಯಿಂಗ್ ಬಿಡಿಸ್ತಾನೆ ನೋಡಿ.
ಮತ್ತೆ ಫ್ಯಾಮಿಲಿ ಟ್ರೀ ಮಾಡ್ಲಿಕ್ಕೆ ಯಾರಿಗೆಲ್ಲ ಡೌಟ್ ಇದೆ ಅವನ್ನ ಕೇಳಿ ಹೇಳ್ಕೊಡ್ತಾನೆ.
ಹಾ ಲೈಕ್
ಇಂದಿನ ಸಮಾಚಾರ ಇವತ್ತಿಗೆ ಇಲ್ಲಿ ವಾರ್ತೆ ಮುಗಿಯುತ್ತದೆ. ನಮ್ಮ ಅಣ್ಣನವರು ಓದ್ಲಿಕ್ಕುಂಟಂತೆ.
ಅಲ್ಲ, ದೂರನೇ ಹಿಡೀರಿ, ಹತ್ರ ತರ್ತಾರೆ ಅವರು.
ಆ ಥರ ಹಿಡಿಬೇಡಿ ಗೈಸ್, ಗುರು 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 ಅಂತ ತೋರಿಸೋಣ, ಗುರು ಅಂತ ತೋರಿಸೋಣ.
ಸಬ್ಸ್ಕ್ರೈಬ್ ಮಾಡಿ,
ಎಂತ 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 ನೀವು ಹೇಳಿ, ನೀವು
ಸಬ್ಸ್ಕ್ರೈಬ್ ಮಾಡಿ. ಹಾ,
ನೀ ಆಚಿತ ಗಂಟೆ ಓದ್ತಿ,
ನೀವು ಗಂಟೆ ಹೊತ್ತೇನ್ಬೇಕು
ಅಲ್ಲಿ ಹೇಳಿ ಆಯ್ತಲ್ಲ, ಮತ್ತೆಂತ
ಅಲ್ಲ, ಇನ್ನೊಂದ್ಸತಿ ಹೇಳಿ.
ನೀ ಹೇಳು.
ಗಂಟೆ ಹೊಡೀರಿ ಗೈಸ್. ಎಂತ ಗಂಟೆ?
ಸಬ್ಸ್ಕ್ರೈಬ್ ಮಾಡ್ಕೊಂಡು ಗಂಟೆ ಹೊಡೆದ್ಬಿಡಿ.
ಇವತ್ತಿದ್ದು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಚೆಕ್ ಮಾಡಿ. ಓಕೆ, ಸಪೋರ್ಟ್ ಹೀಗೆ ಇರಲಿ. ಓಕೆ, ಡೈಲಿ ಅಪ್ಲೋಡ್ ಮಾಡಲಿಕ್ಕೆ ಆಗೋದಿಲ್ಲ exam ಆಗೋ ತನಕ, ಆಮೇಲೆ ಡೈಲಿ ಮಾಡೋಣ ವೀಡಿಯೋ.
ಹೊರಗಡೆ ಹೋಗುವ ಅಲ್ಲ ಮಾರ್ರೆ.
ಸುಮ್ಮನೆ ಬಂದು ವಿಡಿಯೋ ಕಾಣ್ಕೊಂಡು ಹೋಗೋದಲ್ಲ ಆಯಿತಾ? ಬಂದು ಸಬ್ಸ್ಕ್ರೈಬ್ ಬಟನ್ ಒತ್ತಿ, ಶೇರ್ ಮಾಡಿ, ಲೈಕ್ ಬಟನ್ ಒತ್ತಿ. Thank you.